ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೇಳಲಿರುವುದು ಕೊಡಗಿನ ಕಾಡಿನಲ್ಲಿ ನಡೆದ ಒಂದು ಅಚ್ಚರಿ ಮೂಡಿಸುವ ರಹಸ್ಯಮಯ ಸಾವಿನ ಪ್ರಕರಣ. ಈ ಪ್ರಕರಣದಲ್ಲಿ ಏನು ನಡೆದಿದೆ ಎಂಬುದು ಇಂದಿಗೂ ಸ್ಪಷ್ಟವಾಗಿಲ್ಲ.
ಕೊಡಗು ದಟ್ಟ ಕಾಡುಗಳು, ಮಂಜಿನ ಮಲೆಗಳು ಮತ್ತು ಅಜ್ಞಾತ ಕಥೆಗಳ ನೆಲೆ.
ಇಲ್ಲಿ ನಡೆದ ಒಂದು ಘಟನೆ ಜನರಲ್ಲಿ ಭಯ ಮತ್ತು ಕುತೂಹಲ ಮೂಡಿಸಿತು.
ಒಬ್ಬ ಯುವಕ ಕಾಡಿಗೆ ಹೋದ ಮೇಲೆ ಕಾಣೆಯಾಗುತ್ತಾನೆ. ಕೆಲವು ದಿನಗಳ ನಂತರ ಅವನ ಶವ ಕಾಡಿನಾಳದಲ್ಲಿ ಪತ್ತೆಯಾಯಿತು.
ಮೊದಲ ವರದಿ ಕಾಡು ಪ್ರಾಣಿಯ ದಾಳಿ. ಆದರೆ ಪೋಸ್ಟ್ಮಾರ್ಟಂ ವರದಿ ವಿಭಿನ್ನ. ಗಾಯಗಳು ಪ್ರಾಣಿಗಳ ಹಲ್ಲಿನಿಂದ ಬಂದಂತೆ ಕಾಣಿಸಲಿಲ್ಲ. ಪೊಲೀಸರು ಗೊಂದಲಕ್ಕೀಡಾದರು. ಕುಟುಂಬ ಹೇಳಿತು, ಇದು ಕೊಲೆ, ನಾವು ನ್ಯಾಯ ಬಯಸುತ್ತೇವೆ. ಪ್ರಕರಣ ಸುದ್ದಿಯಾಗಿ ಹರಡಿತು.
ಕೆಲವರು ಇದು ಮಾನವ ಹತ್ಯೆ ಎಂದು ನಂಬಿದರು.
ಆದರೆ ಯಾವತ್ತಿಗೂ ನಿಜವಾದ ಉತ್ತರ ಸಿಗಲಿಲ್ಲ.
ಕೊಡಗಿನ ಈ ರಹಸ್ಯಮಯ ಪ್ರಕರಣ ಇಂದಿಗೂ ಪರಿಹಾರವಾಗಿಲ್ಲ. ಕುಟುಂಬ ಸತ್ಯದ ನಿರೀಕ್ಷೆಯಲ್ಲಿ ಬದುಕುತ್ತಿದೆ. ನಿಮಗೇನು ಅನಿಸುತ್ತಿದೆ ಸ್ನೇಹಿತರೆ? ಇದು ಸಹಜ ಸಾವುನಾ, ಕೊಲೆನಾ ಅಥವಾ ಯಾವುದೋ ರಹಸ್ಯ ಶಕ್ತಿ ಕೆಲಸ ಮಾಡಿತೆ?
ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ರಹಸ್ಯ ಕಥೆಗಳನ್ನು ಕೇಳಲು ಚಾನೆಲ್ ಅನ್ನು SUBSCRIBE ಮಾಡುವುದನ್ನು ಮರೆಯಬೇಡಿ.